Chikkaballapur ನಗರದ ಪ್ರಶಾಂತ ನಗರ ಪ್ರವೇಶದಲ್ಲಿಯೇ ಇರುವ ಪೊಲೀಸ್ ವಸತಿ ಗೃಹಗಳಲ್ಲಿ ಈ ಹಿಂದೆ ಹಳೆಯದಾಗಿದ್ದ ವಸತಿ ಗೃಹಗಳನ್ನು ಕೆಡವಿ ನೂತನ ವಸತಿ ಗೃಹಗಳ ನಿರ್ಮಾಣಕ್ಕೆ ಜಾಗ ಸಿದ್ಧಪಡಿಸಲಾಗಿತ್ತು. ಆದರೆ ವಸತಿ ಗೃಹಗಳ ನಿರ್ಮಾಣಕ್ಕೂ ಮೊದಲೇ ಆ ಖಾಲಿ ಜಾಗದಲ್ಲಿ ಗಿಡಗಂಟಿಗಳು ಬೆಳೆದು ತೀವ್ರ ಸಮಸ್ಯೆ ಎದುರಾಗಿತ್ತು. ಮಳೆಗಾಲ ಆರಂಭವಾದ ಕಾರಣ ಗಿಡಗಂಟಿಗಳು ಬೆಳೆದು ಹಾವು ಚೇಳುಗಳ ಆವಾಸ ಸ್ಥಾನವಾಗಿ ಪರಿವರ್ತನೆಯಾಗಿತ್ತು. ಇದರ ಸ್ವಚ್ಛತೆಗೆ ಇಂದು ನಗರಸಭೆ ಚಾಲನೆ ನೀಡಿದೆ. ಈ ಕುರಿತು ಮಾತನಾಡಿದ ನಗರಸಭೆ ಉಪಾಧ್ಯಕ್ಷ ನಾಗರಾಜ್, ಚಿಕ್ಕಬಳ್ಳಾಪುರದ ಪೊಲೀಸ್ ವಸತಿ ಗೃಹಗಳಲ್ಲಿ ಸ್ವಚ್ಛತೆ ಮಾಡಲಾಗುತ್ತಿದೆ. ವಸತಿ ಗೃಹಗಳ ನಿರ್ಮಾಣಕ್ಕಾಗಿ ಮೀಸಲಿರುವ ಜಾಗದಲ್ಲಿ ಗಿಡಗಂಟಿಗಳು ಬೆಳೆದು ಸಮಸ್ಯೆಯಾಗಿತ್ತು. 54 ಮನೆಗಳ ನಿರ್ಮಾಣಕ್ಕೆ ಸಿದ್ಧವಾಗಿರೋ ಜಾಗ ಇದಾಗಿದ್ದು, ಹಳೆ ವಸತಿ ಗೃಹಗಳನ್ನು ಕೆಡವಿ ನೂತನ ಗೃಹಗಳ ನಿರ್ಮಾಣಕ್ಕೆ ಸಿದ್ಧತೆ ಮಾಡಲಾಗಿತ್ತು. ನಗರಸಭೆ ಅಧಿಕಾರಿಗಳು ಸಿಬ್ಬಂದಿ ಭೇಟಿ ನೀಡಿ ಸ್ವಚ್ಛತೆಗೆ ಚಾಲನೆ ನೀಡಲಾಗಿದೆ ಎಂದರು.
ವಸತಿ ಮನೆಗಳ ನಿರ್ಮಾಣ ಆಗಬೇಕಾಗಿದೆ. ಹಳೆ ಕ್ವಾರ್ಟರ್ಸ್ ಅನ್ನು ಕೆಡವಿ ಹೊಸ ಮನೆಗಳು ಕಟ್ಟುವಂಥದ್ದಿದೆ. ಇಂಥ ಒಂದು ಸಂದರ್ಭದಲ್ಲಿ ಆ ಮನೆಗಳ ಕೆಡವಿದ್ದಂಥ ಜಾಗದಲ್ಲಿ ಗಿಡಗಂಟೆಗಳು ದಟ್ಟವಾಗಿ ಬೆಳೆದು ಅಲ್ಲಿ ವಾಸ ಮಾಡುವಂಥ ನಾಗರಿಕರಿಗೆ ತುಂಬ ಅನಾನುಕೂಲ ಆಗಿತ್ತು. ಅದೇ ರೀತಿ ಮಕ್ಕಳು ಆಟ ಆಡಿಕೊಳ್ಳುವಂಥ ಮಕ್ಕಳಿಗೂ ಕೂಡ ಬಹಳ ಸಮಸ್ಯೆ ಎದುರಾಗಿತ್ತು. ನನಗೆ 3-4 ಬಾರಿ ಅಲ್ಲಿನ ನಿವಾಸಿಗಳು ಇದನ್ನ ಸ್ವಚ್ಛತೆ ಮಾಡಿಕೊಡಿ, ನಮಗೆ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇದೆ, ಈ ಹಾವುಗಳೆಲ್ಲ ಓಡಾಡುವಂಥದ್ದಾಗ್ತಾ ಇದೆ, ನೀವು ಇದನ್ನ ಸ್ವಚ್ಛತಾ ಕಾರ್ಯ ಮಾಡಿಕೊಡಿ ಅಂತ ಹೇಳಿದ್ರು. ನಾನು ಹಬ್ಬ ಕಳೀಲಿ ಮೇಡಮ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ದಿನ ನಗರಸಭೆಯ ಅಧಿಕಾರಿ ವರ್ಗದವರು ಮತ್ತು ಸಿಬ್ಬಂದಿ ವರ್ಗ, ಅದೇ ರೀತಿ ನಾನು ಸೇರಿ ಈ ದಿನ ಸ್ವಚ್ಛತಾ ಕಾರ್ಯ ಕೈಗೆತ್ತಿಕೊಂಡಿದ್ವಿ.
News bureau, CTV news, Chikkaballapur.